ನಮಸ್ಕಾರ ಕರ್ನಾಟಕ, ನಿಮಗೆಲ್ಲರಿಗೂ CARS KARUNADU ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಉದ್ದೇಶ ಏನಪ್ಪ ಅಂದರೆ, ನಿಮ್ದು ಯಾವುದೇ ರೀತಿ ಗಾಡಿಗಳಿದ್ದರೆ ಅವನ್ನ ಸೇಲ್ ಮಾಡಬೇಕು ಅಥವಾ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಾವುದೇ ಮಧ್ಯವರ್ತಿಗಳ ಸಹಾಯ ಅಂದರೆ ಡೀಲರ್ಸ್ಗಳ ಸಹಾಯ ಇಲ್ಲದೆ ಆರಾಮ್ಸೆ ಬೈ ಅಥವಾ ಸೇಲ್ ಮಾಡ್ಬೋದು. ನೇರವಾಗಿ ಅವ್ರನ್ನ ಸಂಪರ್ಕ ಮಾಡ್ಕೋಬೋದು. ನೀವು ಅವರ ನಂಬರ್ ಎಲ್ಲ ಹಾಕಿರ್ತೀವಿ, ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಡೀಲರ್ಶಿಪ್ ಇಲ್ಲದೆ ಕರ್ನಾಟಕ ಫುಲ್ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ ಕಳಿಸಿದರೆ ಸಾಕು, ಫೋನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಫೋನ್ ಮಾಡಿ ನಿಮ್ಮ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳ್ಕೊತೀವಿ. ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಿದೆ ಅಲ್ವಾ, ಇದೇ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್. ಇದಕ್ಕೆ ನಿಮ್ಮ ವಾಟ್ಸಪ್ ಮಾಡಿದರೆ ಸಾಕು, ನಾವೇ ನಿಮಗೆ ಫೋನ್ ಮಾಡ್ತೀವಿ. ಗಾಡಿ ಓನರ್ ನಂಬರ್ನ ವಿಡಿಯೋದಲ್ಲಿ ಅಥವಾ ಕೆಳಗೆ ಟೈಟಲಲ್ಲಿ ಕೊಟ್ಟಿರ್ತೀವಿ, ನೀವು ಅಲ್ಲಿಂದನೇ ಅವರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಮಗೆ ಫೋನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ವಿಶೇಷ ಸೂಚನೆ ಏನಪ್ಪ ಅಂದರೆ, ನಮ್ಮ ಚಾನಲ್ ಬರೋ ಗಾಡಿ ಡೀಟೇಲ್ಸ್ ಬಗ್ಗೆ ನೀವು ಅವ್ರನ್ನ ಫೋನ್ ಮಾಡಿ ಎಲ್ಲ ತಿಳ್ಕೊಂಡು ಅಲ್ಲಿ ಹೋಗಿನೇ ಚೆಕ್ ಮಾಡಿ ಗಾಡಿ ತಗೊಳ್ಳಿ. ಮತ್ತು ಯಾವುದೇ ರೀತಿ ಫೋನ್ಪೇ, ಗೂಗಲ್ ಪೇ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಅಲ್ಲೇ ಚೆಕ್ ಮಾಡಿ ಇಷ್ಟ ಆದರೆ ತಗೊಳ್ಳಿ. ಇನ್ನಷ್ಟು ಗಾಡಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆ ನೀಡಿರುತ್ತೋ ಅಂದರೆ ಸೇಲ್ ಮಾಡೋರು ಅಥವಾ ಬೈ ಮಾಡೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ.
ಎರಡು ಸಾವಿರದ ಹನ್ನೊಂದರ ಮಾಡಲು, ಫಿಫ್ತ್ ಓನರ್ಶಿಪ್ಪಲ್ಲಿದೆ. Diesel engine vehicle. ಇಲ್ಲಿ ಕೊಟ್ಟಿರೋದು ನಮ್ಮ ನಂಬರ್ ಅಲ್ಲ, ಗಾಡಿ ಓನರ್ ನಂಬರು. ಸೊ ನೀವು ಇದಕ್ಕೇನೆ ಕಾಲ್ ಮಾಡಿ ಡೈರೆಕ್ಟಾಗಿ ಗಾಡಿ ಓನರ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಬ್ಯಾಟರಿ ಗುಡ್ ಕಂಡೀಷನಲ್ಲಿದೆ. ಟಯರ್ಸ್ ಬಂದುಬಿಟ್ಟು ಸೆವೆಂಟಿ ಪರ್ಸೆಂಟ್ ಇದ್ದಾವೆ. ಗಾಡಿ ಬಂದುಬಿಟ್ಟು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರನ್ ಆಗಿದೆ ವಿತ್ ಒರಿಜಿನಲ್ ರೀಡಿಂಗು. ಗಾಡಿ ಪ್ರೈಸ್ ಬಂದುಬಿಟ್ಟು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ. ಅವ್ರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಸ್ಮಾಲ್ ನೆಗೋಷಿಯಬಲ್ ಮಾಡಿಕೊಡ್ತೀವಿ ಅಂತಿದ್ರು. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದ್ದಾವೆ. Power steering vehicle. ಇನ್ನು ಗಾಡಿ ಲೊಕೇಶನ್ ಬಂದುಬಿಟ್ಟು ನರೇಗಲ್ ಅಂತ, ಹಾವೇರಿ ಹತ್ರ. L E D touch screen music system ಕೂಡ ಅವೈಲೇಬಲ್ ಇದೆ.